ಅಯ್ಯೋ, ಅವಳ ಕೈ ಸೇತೋಗ, ಅವಳ ಕೈಗೆ ಕರಿನಗರ ಕೊಚ್ಚ. ಅವ್ವ, ಅವಳು ಮುಂಡೆ ದರದ್ರು ಮುಂಡೆ. ಅದು ಹೆಂಗವ ಮಾಡಿದ್ಲು, ಅದು ಹೆಂಗೆ ಇಂಜೆಕ್ಷನ್ ಮಾಡಿದ್ಲು. ಬಾಯಲ್ಲಿ ಮುಣ್ಣಾಕವಳನ್ನ. ಅವಳು ತಿಥಿ ಮಾಡವಳು, ಅಪ್ಪ ಮಾಡವಳು, ಗುದ್ದ ತೆಗಿಯ. ಯಾವ ಥರ ಮಾಡಿದ್ಲವ ಇವಳು, ಯಾವ ಥರ ಮಾಡಿದ್ಲು ತೊಡಗಲಿ. ಶಿವ ಭಗವಂತಕಂತ ಹೋಗು, ಯಾವ ಥರ ಮಾಡಿದ್ಲು ಇವಳು ಬಾಯಿ ಮುಣ್ಣಾಕ ಇವಳನ್ನ. ಅಲ್ಲಕನು ನಿಖಿತಾ, ದರದ್ರ ಮುಂಡೆ ಇಂಜೆಕ್ಷನ್ ಮಾಡಿದ ಹೊಸಿ ನೋಯ್ತಲ್ಲ ಕಣ್ ಮಗ. ಚುಚ್ಚಿ ಮಡಗ್ಬಿಟ್ಲಲ್ಲ ಮಗ, ದಳ್ದು ಬಿಟ್ಲಲ್ಲ ಮಗ. ಅದೆಂತೆ ಸುಜಿಯೋ ದೆಲ್ ಬಿಸಾಕಿದ್ರು ಎತ್ಕೊಬಂದು ಚುಚ್ಬಿಟ್ಲಲ್ಲ. ಏನಾರ ಆದ್ರೆ ಏನವ ಗತಿ? ಹಾಳ ತೊಡ್ಗಾಲಿ.
ನಿನಗೂ ಬುದ್ಧಿ ಇಲ್ಲ, ಸುಮ್ಮನಿರಮ್ಮ. ಅಲ್ಲಿ ನೋವು ಇಲ್ಲಿ ನೋವು ಅಲ್ಲಿ ಹೇಳಿ ಹೇಳಿ ಪಾಠ ಬಿಟ್ಟಿದ್ದೀವಿ ಮನೇಲಿ, ಅದನ್ನೇ ಹೇಳ್ತೇ ಇಲ್ಲವೇ. ನನಗೆ ಅಲ್ಲಿ ನೋವು ನನಗೆ ಇಲ್ಲಿ ನೋವು ಅಂತವ. ಅದು ಏನಾಗಿ ಎಲ್ಲಿಗೆ ಹೋಗಿ ಎತ್ತ ತಿರಿಕತ್ತದೆ ಅಂತ ಗೊತ್ತಿಲ್ಲ ನಿನಗೆ. ಆಟೆ ನೀನು ಅವತಾರವ ನೀನು. ಅದೇನೋ ಕಾಣಪ್ಪ, ಒಂಚೂರು ಬುದ್ಧಿ ಇಲ್ಲ ಕಂದ್ಬಿಡು ನಿನಗೆ. ಅದೇನು ಬುದ್ಧಿ ಕಲ್ತಿದ್ದೀವಿ ಏನೋ ಕಾಣೆ ಕತೆ.
ಅಯ್ಯೋ, ಇರೋದು ಹೇಳ್ದೆ ಊರಲ್ಲಿ ಅಲ್ಲಿರೋ ಕಸ ಎಲ್ಲನಾದ್ರೆ ಮೈ ಕೈ ನೋವು ಬರ್ದೆ ಇನ್ನೇನು ಬಂದದ್ದು? ಸುಳ್ಳು ಹೇಳಿದ ನಾನು, ನಾಟಕ ಆಡ್ತಿದ್ದ ನಾನು. ಸರಿ ಬಿಡು, ನೀನುವೆ ಚೆನ್ನಾಗಂತ ಇದೀಯ ನೀನು.
ಈಗ ನಾನೇನು ಮಾಡೋಣ? ಸುಮ್ಮ ಕುತ್ಕೊ ಮತ್ತೆ, ಸುಮ್ಮ ತಾರೆ ತಿನ್ಬೇಡ.
ಅಲ್ಲ, ನಾನು ಹೊಂಟೋಯ್ತೀನಿ, ನಾನು ಬಿಡು ಅಂದ್ರೆ ಬೀಗ ಹಾಕೊಂಡು ಹೋಯ್ತಾಳಲ್ಲ. ಎಲ್ಲರೂ ಹೋದ್ರೆ ಹೆಂಗೆ ಮಾಡನೆ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತೇ ಇಲ್ಲ.
ಅಮ್ಮ, ನಿಜವಾಗ್ಲೂ ನೀನು ಇಲ್ಲಿದ್ರೆ ಸರಿ ಬರೋಕಿಲ್ಲಮ್ಮ. ಮೊದಲು ನೀನು ಇಲ್ಲಿಂದ ಹೆಂಗಾರು ಮಾಡಿ ಹೋಗ್ಬೇಕು. ಅಪ್ಪಂಗೆ ಫೋನ್ ಮಾಡು, ಹುಷಾರಿಲ್ಲ ಬರ್ತೀನಿ, ಬಂದು ಕರ್ಕೊಂಡೋಗಿ ನಿಖಿತನ ಮನೇಲಿ ಇವ್ನಿ ಅಂದ್ಬಿಟ್ಟು. ಹಿಂಗೆಲ್ಲ ಹೇಳ್ಬೇಡ, ಲೂಜು ಪಾಜು ಅಂತ ಇವೆಲ್ಲ ವಿಷಯನುವೆ. ಸುಮ್ಮನೆ ಹಂಗನ್ನಮ್ಮ, ಹೋಗ್ಬಿಡುವೆ ತಗೆ. ಆವತ್ತಿಂದನೂ ಬರೋನು, ಯಾಕೋ ಹುಷಾರ್ ತಪ್ಪು ಮನೆ ಕಬಿಟ್ಟು ಅದಕ್ಕೆ ಬರೋಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಹೇಳು ಅಪ್ಪನಿಗೆ.
ಅಯ್ಯೋ, ಕೇಳನವ ಮುರುವ, ಆ ಮುರುವನ್ಗೆ ನಾನು ಕಂಡ್ರೆ ಹಾಕಿಲ್ಲ. ಅವ್ನು ಕೇಳನ ಅವನು. ಅವನೇನು ಸಾಮಾನ್ಯದನ ಅನ್ಕೊಂಡಿದ್ದೀನಿ ನಿಮ್ಮ ಅಪ್ಪನ? ನಿಮ್ಮ ಅಪ್ಪನ ಸಾಮಾನ್ಯದನ ಅನ್ಕೊಂಡಿದ್ದೀನಿ ನಿಖಿತ, ಹೇಳ್ತೀಯಲ್ಲ? ಅವನಂತ ಕುತಂತ್ರಿ ಯಾರೂ ಇಲ್ಲ ಹೇಳಕ್ಕೆ. ಅವನ್ಗೆ ಎದ್ರಕೊಂಡು ಕುತ್ಕೋತಾನೆ. ಇವತ್ತಿನ ಕಾಲದಲ್ಲಿ ಯಾರು ಅವ್ವ ಅಪ್ಪನಿಗೆ ಎದ್ರಕೊಂಡು ಕುತ್ಕೊಂಡಾರು ಅವನಂಗೆ? ಅವ್ನು ಬಂದನ ಅವನು ಅವ್ರ ಅವ್ವನ ಮಾತ ದಾಟಿ, ಅವ್ರ ಅವ್ವನ ಮಾತು ಬಿಟ್ಟು ಬಂದನ ಹೇಳು? ಯಾವುದೇ ಕಾರಣಕ್ಕೂ ಇಲ್ಲ, ಅವ್ನು ಬರೋಕ್ಕಿಲ್ಲ. ಸುಮ್ಕಿರು, ಫೋನ್ ಮಾಡಿ ಏನು ಉಪಯೋಗ?
ಅಮ್ಮ, ನೋಡದ ಮಾಡು, ನೋಡದ ಏನಂದದು. ಬಂದರೆ ಮೊದಲು ಹೋಗೋದು ಕರಿ ನೀನು ಇಲ್ಲಿಂದವ.
ಹ್ಞೂ ಸರಿ, ಮಾಡಿಕೊಡು, ಮಾತಾಡ್ತೀನಿ. ಅಲ್ಲ.
ಯಾರು?
ಇದೇನ್ರಿ, ಯಾರು ಅಂತ ಕೇಳ್ತಾ ಇದ್ದೀರಿ? ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ನಾನು ಕಣ್ರಿ ನಿಮ್ಮ ಹೆಂಡ್ತಿ.
ನಿಮ್ಮ ಅವ್ವನ ಮಕನ ಬಡಿಯ, ಎಂತ ಹೇಳ್ತೀನಿ ನೀನು? ಯಾವ ಹೆಂಡ್ತಿ ನೀನು? ನಿನ್ನ ಅವ್ವನ್ ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ. ದರ್ದ್ರ ಮುಂಡ ನೀನ ಮಡ್ಗು ಫೋನ. ಯಾವ ಥರ ಇರ್ತಿದ್, ಯಾವ ಥರವ ಏನು ಅನ್ಕೊಬಿಟ್ಟಿದ್ದಿ? ಬಕ್ರ ಅನ್ಕೊಬಿಟ್ಟಿದ್ದಿ ನನ್ನ? ದರ್ದ್ರ ಮುಂಡೆ, ಅಡುಗೆ ಮಾಡ್ಬೇಕಂತ ಹೋಗಿರೋ ಬಡ್ಡಿ ನೀನು, ಚಂಗ್ರ ಬಡ್ಡಿ, ಊರೂರು ತಿರ್ಗಕ್ ನಿಂತಿರೋ ಬಡ್ಡಿ ನೀನು. ನಾನು ಇರ್ತೀಯಲ್ಲ ನಾನು ನನ್ನ ಪಾಲಿ ನೀನು ಯಾವತ್ತೂ ಸತ್ತದೆ ನೀನು. ಮಡ್ಗು ಫೋನ್. ಯಾಕೆ ಫೋನ್ ಮಾಡಿದ್ದೀನಿ ನನಗೆ? ಹಾಂ, ಯಾಕೆ ಫೋನ್ ಮಾಡಿದೀಯ? ನನ್ನ ಮನೆ ಒಳಗೆ ಬಂದಿದ್ರೆ ಮಾತ್ರ ನಿನ್ನ ಕಾಲು ತೆಗೆದು ಬಿಡ್ತೀನಿ, ಹುಷಾರು. ದರ್ದ್ರ ಬಡ್ಡಿ ನೀನ.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಇದು ಯಾಕೆ ಹಿಂಗೆ ಆಗ್ತಾ ಇದ್ದೀರಿ ನೀವು? ಆಯಿತು, ಸಂಸ್ಬಿಡಿ. ನೋಡಿ, ಇನ್ನು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ.
ಅಯ್ಯೋ, ನೀನು ಹೋಗು, ನಿನ್ನ ಅಮ್ಮ ಆಕಾಶ ಹೊಡಿತೀನಿ. ಬಂದ್ರೆ ಮಾತ್ರ ಬರ್ತೀನಿ ಅಲ್ಲಿಗೆ. ಬಂದ್ರೆ ಸಾಯಿಸ್ಬಿಡ್ತೀನಿ, ಹುಟ್ಟು ನೀನು ಅನ್ಸ್ಬಿಡ್ತೀನಿ ನೀನ. ಬದ್ಲೈತೆ ಬದ್ಲೈತೆ ಅನ್ಕೊಂಡು ನಾವೇ ಭಾಳ ಅವಕಾಶ ಕೊಟ್ಟು ಮನೇಲಿ ಅಡುಗೆ ಮಾಡ್ಕೊಂಡಿರಕ್ಕಷ್ಟು ನಿನಗೆ.
ಇಲ್ಲ ಇಲ್ಲ, ನೋಡಿ, ಬೆಳಗ್ತೀನಿ, ತೊಳಿತೀನಿ, ಬಟ್ಟೆ ಒಗಿತೀನಿ, ಮನೆ ಸೀಡ್ತೀನಿ, ಎಲ್ಲರಿಗೂ ಬೇಕಾದ್ರೆ ನೀರು ನಿಲ್ಲಿಸ್ತೀನಿ. ನನ್ನ ನಿಮ್ದು ಅಮ್ಮ ಹೇಳ್ತೀನಿ, ಕಾಲು ಕಟ್ಕೊತೀನಿ, ನನ್ನ ಕರ್ಕೊಂಡು ಹೊಂಟೋಗ್ಬಿಡಿ. ನೀವು ಹೇಳಿದ ಕೆಲಸ ಮಾಡ್ಕೊಂಡಿರ್ತೀನಿ. ಇಲ್ಲಿ ಇರೋಕೆ ಆಯ್ತಿಲ್ಲ ಕಣ್ರಿ. ಯಾಕೋ ನನಗೆ ಇಲ್ಲಿ ಇರೋಕೆ ಒಪ್ತಿಲ್ಲ ಮನ್ಸು.
ನನಗೆ ಭಾಳ ಬೇಜಾರಾಗ್ಬಿಟ್ಟದೆ. ನನ್ನ ಬಗ್ಗೆ ನನಗೆ ಬೇಜಾರಾಗ್ಬಿಟ್ಟದೆ. ನಾನು ಈ ಥರ ಇದು ಮಾಡೋದ್ನಲ್ಲ ಅಂದ್ಬಿಟ್ಟು ನಿಮ್ಮ ನೆನ್ಸ್ಕೊಂಡು ಹೊಟ್ಟೆ ಉರಿತದೆ ನನಗೆ. ನನ್ನ ಗಂಡನಿಗೆ ಬೆನ್ನದ ನೀರು ಯಾರು ಗೊತ್ತಿಲ್ವಲ್ಲ ಅನ್ಕೊಂಡು ಹೊಸಿ ಬೇಜಾರಾಕಿಲ್ಲ.
ಯಾಕೆ ನಮ್ಮ ಅವ್ವ ಇಲ್ವಾ? ನಮ್ಮ ಅವ್ವ ಇಲ್ವಾ ಬೆನ್ನುಜ್ಜಕ್ಕೆ? ನಮ್ಮವ್ವ ನೀರು ಬೆನ್ನುಜ್ಕೊಡ್ತಲಕ ಹೋಗು, ಇಕೊಂಡು ನಿಮ್ದಾಗಿ ಉನಿಕತ್ತ ನಾನು. ನಿನ್ನ ಕೈಲೇ ಬೆನ್ನುಜ್ಜಿಸ್ಕೋಬೇಕು ಅಂತ ಏನು ಕಾನೂನಿಲ್ಲ ಕತೆ. ಓಹ್, ನಿನ್ನ ಒಂದು ಮಾಕನ ಬಡಿಯ. ಯಾಕಂದ್ರೆ ಇರಕಾಯ್ತಲ್ವ ನಾಟಕ? ಹೊಸ ನಾಟಕ ತೆಗ್ದಿದ್ದೀವಿ, ಹೊಸ ನಾಟಕ. ನಿನ್ನ ನಾಟಕ ನನಗೇನು ಗೊತ್ತಿಲ್ಲ ಅನ್ಕೋಬೇಡ. ತಿಕ ಮುಚ್ಕೊಂಡ್ ಮಡ್ಗು ಫೋನ. ಮಾಡ್ಗಿಡಿದ್ರೆ ಫೋನ ಇನ್ನೊಂದ್ಸತಿ ಸರಿಯಾಗಿ ಸಾಕ್ಬಿಡ್ತೀನಿ ಮರ್ಬದಿಯ. ನಿಮ್ಮ ಮಗುನ ಮಕನ ಬಡಿಯ ನೀನ. ಫೋನ್ ಮಾಡ್ತಾಳೆ ಫೋನ. ಯಾಕೆ ಮಾಡೋಣ ಕಣೆ ಫೋನ? ಯಾವ ಮಕ ಹೊತ್ಕ ಮಾಡಿಯ ಫೋನ ನೀನು ನನಗೆ? ಮಡ್ಗು ಫೋನ ನೀನು.
ರೀ, ಹಂಗಲ್ಲ ಕಣ್ರಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಮಾತ್ರ ಸರಿಯಾದ ಕೆಲಸಗಳಾಗೋಯ್ತವೆ ನಿನಗೆ ಮಾಡ್ಗಿಡಿದ್ರೆ ಫೋನ ನೀನು. ಓಹ್, ಏನು ಆಟ ಆಡ್ತಿದ್ದೆ ಆಟವ? ಅಲ್ಲ, ನಿಯತ್ತಿಲ್ ನಾಯಿ ಬೆಂಗಳೂರಲ್ಲಿ ಸೇರ್ಕೊಂಡವಳೆ ಹಾಸ್ಪಿಟ್ಲ್ಗೆ ಅನ್ಕೊಂಡು ನಿಖಿತಾ ಫೋನ್ ಮಾಡ್ಲ ಅಂದ್ಬಿಟ್ಟು ದುಡ್ಡು ತಕ ಬಂದು ಹುಷಾರು ಮಾಡ್ಕೊಂಡು ಮನೆ ಕರ್ಕೊ ಬಂದಿದ್ಕೆ ನೀನು ದುರಾಂಕಾರ ತೋರ್ತಿದ್ದೆ. ದುರಾಂಕಾರವ ಸಾಯಿ ಇರು ನೀನು ಅವನ. ನನ್ನ ಸತ್ ಕೂಟನೇ ಅವತ್ತೇ ಯಾವಾಗ ನೀನು ನನ್ನ ಮಾತು ಕೇಳಿದ್ರೆ ಮನೆ ಬಾಗಿಲು ದಾಟು ಹೋದೋ ಅವತ್ತಿಗೆ ಮುಗ್ದೋಯ್ತು ನೀನು ನನಗೂ ಸಂಬಂಧ. ಇನ್ನೇನು ಸಂಬಂಧ ಬೆಳೆಸಂಥದ್ದು ಏನೂ ಇಲ್ಲ. ನೀನು ಸತ್ರ ನಾನು ಬರೋದು ಬೇಡ, ನಾನು ಸತ್ರ ನೀನು ಬರೋದು ಬೇಡ. ಮಡ್ಗು ಫೋನ. ನಿಮ್ಮ ಮಗುನ ಮಕನ ಬಡಿಯ ನೀನ. ಪಾಪ ಅವ ಅಮ್ಮನಿಗೆ ಮಾತಾಡಬಾರ್ದು, ನಿನಗೂ ಅಷ್ಟೇ. ನೀನು ಆ ಅಮ್ಮನ ಹೊಟ್ಟೆಲಿ ಅಷ್ಟು ಒಳ್ಳೆ ಮನ್ಸೆ ಹೊಟ್ಟೆಲಿ ಹುಟ್ಟಿದಿ ನೋಡಿ, ಹೆಂಗೆ ಹುಟ್ಟಿದಿ ಅಂತ. ನೀನು ಯೋಗ್ಯತೆಗೆ ಬೆಂಕಿ ಕಂದರು ಮಡ್ಗು ಮುಚ್ಕೊಂಡು ಫೋನ. ಫೋನ್ಗಿನ್ ಮಾಡಿದ್ರೆ ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿಯ ನಿನಗೆ. ಫೋನ್ಗಿನ್ ಮಾಡ್ಗಿಡಿಯ ನೀನು ನನಗೆ. ನಿನಗೂ ನನಗೂ ಸಂಬಂಧನೇ ಇಲ್ಲ. ಮಡ್ಗು ಸುಮ್ಮನೆ ಫೋನ.
ರೀ, ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ ಕಣ್ರಿ, ನಿಮ್ಮ ಕಾಲು ಕಟ್ಕೊತೀನಿ. ನನಗೆ ನಿಮ್ಮ ಬಿಟ್ರೆ ಇನ್ಯಾರಿದ್ದಾರ್ರಿ, ಇನ್ಯಾರಿದ್ದಾರು? ಇದೊಂದ್ಸರಿ ಸಂಸ್ಬಿಡಿ, ನಿಮ್ಮ ಬಿಟ್ಬಿಟ್ಟು ಇರ್ಬೋದೇನೋ ಅನ್ಕೊಂಡೆ. ಆದರೆ ಇರೋಕ್ಕಾಯ್ಕಿಲ್ಲ ನಿಮ್ಮ ಬಿಟ್ಬಿಟ್ಟು. ನಿಮ್ಮನ್ನ ಅಷ್ಟು ಇಷ್ಟಪಡ್ತೇವ್ನಿ ಅಂತ ನನಗೆ ಈಗ ಅರ್ಥ ಆಯಿತು ಕಣ್ರಿ, ನನಗೆ ಈಗ ಅರ್ಥ ಆಯಿತು. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ಇದೊಂದು ಸತಿ ನಾನು ಸಂಸ್ಬಿಟ್ರಿ, ಇನ್ನು ಯಾವತ್ತೂ ನೀವು ಹಾಕಿದ ಗೆರೆ ದಾಟಕ್ಕಿಲ್ಲ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ರೀ. ನಿಮ್ದು ಅಮ್ಮಯ್ಯ ಅಂತೀನಿ, ಇದು ಒಂದು ಸತಿ ಸಂಸ್ಬಿಟ್ಟು ಕರ್ಕೊ ಹೊಂಟೋಗಿ. ಇದು ಒಂದೇ ಒಂದು ಸತಿ ಅವಕಾಶ ಮಾಡಿಕೊಡಿ ನನಗೆ. ನಿಮ್ಮ ಜೊತೆ ಬಾಳ್ಬೇಕು ಅಂತ ಆಸೆ ಆಗದೆ ನನಗೆ. ನೋಡಿ, ಇದು ಒಂದೇ ಒಂದು ಅವಕಾಶ ಮಾಡಿಕೊಡಿ ನೀವು. ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ರಿ, ನಿಮ್ದು ಅಮ್ಮಯ್ಯ ಅಂತೀನಿ. ಯಾಕ್ರಿ ಹೊಟ್ಟೆ ಉರ್ಸಿರಿ ನನ್ನ? ನಿಮ್ದು ಅಮ್ಮಯ್ಯ ಕಣ್ರಿ, ಇದೊಂದು ಸತಿ ಅವಕಾಶ ಮಾಡಿಕೊಡಿ ನೀವು. ಇನ್ಮೇಲೆ ನಾನು ಯಾವುದೇ ಥರದಲ್ಲೂ ನಾನು ಅದು ಮಾಡೋಕ್ಕಿಲ್ಲ, ಇದು ಮಾಡೋಕ್ಕಿಲ್ಲ ಅನ್ನೋಕ್ಕಿಲ್ಲ, ಎಲ್ಲನೂ ಕೆಲಸ ಮಾಡ್ಕೊಂಡಿರ್ತೀನಿ. ನಿಮ್ದು ಅಮ್ಮಯ್ಯ ನೋಡಿ, ಒಬ್ಬ ಮನ್ಸನ್ನ ಕಳ್ಕೊಂಡ್ಮೇಲೆ ಸಿಗೋಕ್ಕಿಲ್ಲ, ಕಳ್ಕೊಂಡ್ಮೇಲೆ ಮತ್ತೆ ಬರೋಕ್ಕಿಲ್ಲ ಬಾ ಅಂದ್ರುವೆ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಅರ್ಥ ಮಾಡ್ಕೊಳ್ಳಿ. ಬಂದು ಕರ್ಕೊಂಡೋಗಿ ನನ್ನ, ನಾನು ಬರ್ತೀನಿ.
ಮುಚ್ಕೊಂಡ್ ಮಡ್ಗು ಫೋನ. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಮಡ್ಗು ಫೋನ ಅಂತ ಹೇಳ್ತಾರ ನಿನಗೆ. ಇನ್ನೊಂದ್ಸತಿ ಫೋನ್ ಹೋಗಿನೂ ನನಗೆ ಮಾಡ್ಗಿಡಿದ್ರೆ ಮಾತ್ರವೇ ಕೆಲಸಗಳು ಬೇರೆ ಆಗೋಯ್ತವೆ. ಹೇಳ್ತೇನೆ ಕೇಳ್ಕೊ. ನೀನು ಕೊಟ್ಟು ಯಾವುದೇ ಕಾರಣಕ್ಕೂ ನನಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ. ನಿನ್ನ ನಮ್ಮ ಮನೆ ಒಳಗಂತೂ ಯಾವುದೇ ಕಾರಣಕ್ಕೂ ನೀನು ಸತ್ರು ನಮ್ಮ ಮನೆ ಒಳಗೆ ಏನ ತರಕಿಲ್ಲ ನಿಂದ, ಆಯಿತಾ? ಸತ್ ಕೂಟ ಯಾವತ್ತು ನೀನು ನಮ್ಮ ಇಷ್ಟೆಲ್ಲ ಹೊಟ್ಟೆ ಉರ್ಸ್ಕೊಂಡು ಅಲ್ಲ ತುಂಬುದ್ ಬಸ್ರಿ ಮನೆಯಲ್ಲ ಅವಳೆ. ಹಾಂ, ನನ್ನ ಸೊಸೆ ನೋಡ್ಕೋಬೇಕು ಅಚ್ಚುಕಟ್ಟಾಗಿ. ಏನಾದ್ರು ನಿನ್ನ ಬಾಯಲ್ಲಿ ಬರ್ನಿವ, ನಿನ್ನ ಬಾಯಿಗೆ ಬೆಂಕಿಕ ನೀನು ಒಬ್ಳುವೇ, ನೀನು ಒಬ್ಳು ಅತ್ತೆ ಆಗಕ್ಕೆ ಯೋಗ್ಯತೆ ಇದ್ದದು, ಅವ್ವ ಆಗಕ್ಕೆ ಯೋಗ್ಯತೆ ಇದ್ದದು, ಇಲ್ಲ ಸೊಸೆ ಆಗಕ್ಕೆ ಯೋಗ್ಯತೆ ಇದ್ದದು, ಇಲ್ಲ ಹೆಂಡ್ತಿ ಆಗಕ್ಕೆ ಯೋಗ್ಯತೆ ಇದ್ದದು, ಯಾವ್ದಕ್ಕೂ ಯೋಗ್ಯತೆ ಇಲ್ಲ ಕತ್ ನಿನಗೆ. ಮುಡುಗು ಮುಡುಗು ಸಾಕು, ನಿನ್ನ ನಾಟಕಕ್ಕೆ ಬೆಂಕಿ ಇಕ್ಕ. ನಿನ್ನ ನಾಟಕವ ನಂಬಿ ಇಲ್ಲಿ ಗಂಟ ಮೋಸ ಹೋಗಿರೋ ಸಾಕು ನಾವು. ಇನ್ನು ಮೋಸ ಹೋಯ್ತೀವಿ ಅಂತ ಕನ್ಸು ಮನ್ಸಲ್ಲ ಅನ್ಕೋಬೇಡ. ನೀನು ಸತ್ರು ನಮ್ಮ ಮನೆಗೆ ಹೆಣ ತರೋದು ಬೇಡ ನಿಂದ, ಹೇಳ್ಬಿಟ್ಟಿನ ಕೇಳ್ಕೊ.
ರೀ, ಇಷ್ಟೊಂದು ಕಠಿಣ ಆಗೋದು ಬೇಡ ಕಣ್ರಿ. ನಿಮ್ದು ಅಮ್ಮ ಅಂತೀನಿ, ಸಂಸ್ಬಿಡ್ರಿ, ಸಂಸ್ಬಿಡಿ. ನೋಡಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ, ನಿಮ್ಮ ಕೈನಾರು ಮುಗಿತೀನಿ, ಬಂದಿಲ್ಲಿಂದ ಕರ್ಕೊಂಡು ಹೋಗ್ರಿ. ನಿಮ್ದು ಅಮ್ಮ ಯಾಕನ್ರಿ, ಅರ್ಥ ಮಾಡ್ಕೊಳ್ರಿ.
ನಾಟಕ ಸಾಕು, ನಿನ್ನ ನಾಟಕಕ್ಕೆ ಬೆಂಕಿ ಇಕ್ಕ ಅಂತ ಹೇಳ್ತಿಲ್ಲ ನಾನು. ಮಡ್ಗು ಫೋನ ಅಂತ ಹೇಳ್ತಾರೆ ನಿನಗೆ. ಹೇಳೋದು ಅರ್ಥ ಆಯ್ತಲ್ಲ ನಿನಗೆ? ಮಡ್ಗ್ಲೆ ಫೋನ, ಸಾಕು ಮಡ್ಗ್ಲೆ ನಿನ್ನ ನಾಟಕ. ನಿನ್ನ ನಾಟಕವ ನೋಡಿ ನೋಡಿ ಸಾಕಾಗದು ನನಗೆ. ಮಡ್ಗು ಮಡ್ಗು ಫೋನ್ ಮಡ್ಗು ನೀನು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಮಡ್ಗು ಫೋನ ಅಂತ ಹೇಳ್ತಾ ಇರೋದು. ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಥೂ. ಅದೇನು ಜನ್ಮ ಅಂತ ದೇವರು, ಅದೇನು ಜನ್ಮಕ್ಕೆ ಹಾಕಿತದ ನಿಮ್ಮ ಎಲ್ಲರನ್ನೂ ನಿಮ್ಮನ್ನ. ಅಲ್ಲ, ನಾಚಿಕೆ ಮಾನ ಮರೋದಿಲ್ಲ. ಹೋಗಿ ಕೂತಾಳೆ ಸರಿ ಹೇಳಿ ಮೈಂತಕ್ಕೆ. ಕುತ್ಕೋ ಕುತ್ಕೋ, ನಿನ್ಗೆ ಅದೇ ಸರಿ ಕತೆ. ಬಿಕ್ಸೆ ಬಿಕ್ಸೆ ಬಿಡ್ಬೇಕು ನೀನು. ರೋಡಲ್ಲಿ ಆಗಲೇ ಸರಿಯಾಗದು ನಿನಗೆ. ಎಲ್ಲೋ ಅಲ್ಲಿ ಏನೋ ಸರಿ ಐತೆ ಅಲ್ವೇನೋ? ಅದಕ್ಕೆ ಫೋನ್ ಮಾಡಿದ್ದೀನಿ. ಯಾವೇ ತಗೊಂಡು ನಿನ್ನ ಬಕ್ರಗಳು ಅನ್ಕೊಬಿಟ್ಟಿದ್ದೀನಿ ನನ್ನ. ಇನ್ನು ಯಾವ ಜನ್ಮಕ್ಕೂ ನಿನ್ನ ಸಮಸ್ಯೆ ಬಿಡಕತ್ತ ನಮಗೆ. ಮಡ್ಗು ಸಾಕು, ನಿನ್ನ ನಾಟಕಕ್ಕೆ ಬೆಂಕಿ ಕಂದಾರು. ಯಾವ ಥರ ಆಡ್ತಾಳ ಯಾವ ಥರವ ಹೋಗಾಗ ಏನಿತ್ತಿತ್ತಿಲ್ಲ. ಈಗ ಗಿರ್ಚ್ಕೊಂಡ್ ಫೋನ್ ಮಾಡಾಳೆ. ಮಡ್ಗೋ ಫೋನ ನೀನು ಅವನ.
ಹಲೋ ಹಲೋ ರೀ. ಅಯ್ಯೋ, ಇವನ್ ಬಾಯಲ್ಲಿ ಮುಣ್ಣಾಕ ಫೋನೇ ಕಟ್ ಮಾಡ್ಬಿಟ್ನಲ್ಲಪ್ಪ. ಅಯ್ಯೋ, ಏನು ಮಾಡೋದು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.